ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸೌಮ್ಯ. ಎಸ್ ಸೌಮ್ಯ, ಹೀಗಷ್ಟೇ 2-3 ದಿನಗಳ ಹಿಂದೆ ಸಿಎಂ ಸಿದ್ದರಾಮಯ್ಯ ಅವರು 50 ಕೋಟಿ ಆಫರ್ ಬಗ್ಗೆ ಮಾತನಾಡಿದ್ರು. ಅದರ ಬೆನ್ನಲ್ಲೇ ಇದೀಗ MLA Ravikumar Gowda ಅವರು 50 ಅಲ್ಲ 100 ಕೋಟಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾವೆಲ್ಲ ಬಿಜೆಪಿ ನಾಯಕರು ಭೇಟಿಯಾಗಿದ್ರು, ಏನೆಲ್ಲ ಪ್ರೂಫ್ಗಳಿದೆಯಂತೆ, ಈ ಸಂಬಂಧವಾಗಿ ಯಾರಿಗೆ ನೀಡಲಾಗಿದೆ, ಯಾವತ್ತು ಅವೆಲ್ಲವನ್ನು ಕೂಡ ಪ್ರೂಫ್ ಅನ್ನ ರಿಲೀಸ್ ಮಾಡ್ತಾರೆ, ಏನಿದೆ ಅಪ್ಡೇಟ್ಸ್ ಇದ್ರ ಬಗ್ಗೆ?
ಕುಸುಮ, ರಾಜ್ಯ ರಾಜಕಾರಣದಲ್ಲಿ ಕಳೆದ ಕೆಲ ದಿನಗಳಿಂದ ಈ ಒಂದು ಆಪರೇಷನ್ ಕಮಲದ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿರುವಂತಹ ಶಾಸಕರಿಗೆ 50 ಕೋಟಿ ಆಫರ್ ಅನ್ನು ಕೂಡ ಕೊಡ್ಲಾಗ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಈ ಒಂದು ಹೇಳಿಕೆ ಎಲ್ಲಾ ಕಡೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಮಂಡ್ಯ ಶಾಸಕರಾದಂತಹ ರವಿಕುಮಾರ್ ಅವರು ಮತ್ತೊಂದು ಬಾಂಬನ್ನ ಸಿಡಿಸಿರುವಂತದ್ದು. MLAಗಳಿಗೆ ಬರೀ 50 ಕೋಟಿ ಅಲ್ಲ, 100 ಕೋಟಿ ಆಫರ್ ಅನ್ನ ಕೂಡ ಕೊಡ್ಲಾಗ್ತಾ ಇದೆ. ಒಬ್ಬೊಬ್ಬ MLAಗೆ 100 ಕೋಟಿ ಆಫರ್ ಅನ್ನ ಕೂಡ ಬಿಜೆಪಿ ನಾಯಕರು ಏನೋ ಆಫರ್ ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಮಂಡ್ಯದಲ್ಲಿ ಮಾತನಾಡುವಾಗ. ಬಿಜೆಪಿ ನಾಯಕರಿಂದ ಈ ಒಂದು ಕಾಂಗ್ರೆಸ್ ನಾಯಕರಿಗೆ 100 ಕೋಟಿ ಆಫರ್ ಅನ್ನ ಕೂಡ ಕೊಡ್ಲಾಗಿದೆ. ಒಟ್ಟು 50 MLAಗಳಿಗೆ 5,000 ಕೋಟಿಯಷ್ಟು ಆಫರ್ ಅನ್ನ ಕೂಡ ಕೊಡ್ಲಾಗಿದೆ ಅಂತ ಹೇಳಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಶಾಸಕರಿಗೆ ಬಿಜೆಪಿ ನಾಯಕರು ಆಫರ್ ಮಾಡ್ತಾ ಇದಾರೆ ಅಂತ ಹೇಳಿದಾಗ ಸಾಕಷ್ಟು ವಿವಾದಗಳು ಆಗ್ತಾ ಇತ್ತು. ನಾವು ಬಿಜೆಪಿ ನಾಯಕರು ನಾವ್ ಯಾರನ್ನೂ ಕೂಡ ಭೇಟಿ ಮಾಡಿಲ್ಲ, ಆ ರೀತಿ ಏನಾದ್ರೂ ನಾವು ಆಡಿಯೋಗಳಾಗಿರ್ಬೋದು ಅಥವಾ ಭೇಟಿ ಮಾಡಿರೋದಾಗಿರ್ಬೋದು, ವಿಡಿಯೋಸ್ ಏನಾದ್ರು ಇದ್ರೆ ಕೊಡ್ಲಿ ಅಂತಾನೂ ಕೂಡ ಹೇಳ್ತಾ ಇದ್ರು. ಆದ್ರೆ ಇದಕ್ಕೆ ಕರೆಕ್ಟ್ ಆಗಿ ಟಾಂಗ್ ಕೊಟ್ಟಿರುವಂತಹ ರವಿಕುಮಾರ್ ಅವರು ಈ ಸಂಬಂಧವಾಗಿ ಮುಖ್ಯಮಂತ್ರಿ ಏನು ಯಾರು ಯಾರನ್ನ ಯಾವಾಗ ಎಲ್ಲಿ ಭೇಟಿಯಾಗಿದ್ರು ಅನ್ನೋ ಎಲ್ಲಾ ಮಾಹಿತಿಗಳು ಕೂಡ ನಮ್ಮ ಹತ್ರ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ರೆಕಾರ್ಡ್ ಕೂಡ ನಮ್ಮ ಹತ್ರ ಇದೆ. ಆದ್ರೆ ಅದನ್ನ ಯಾವಾಗ ರಿಲೀಸ್ ಮಾಡ್ಬೇಕು ಅನ್ನೋದನ್ನ ಸರಿಯಾದ ಸಮಯವನ್ನ ನಾವು ಕಾಯ್ತಾ ಇದೀವಿ. ಸಂದರ್ಭವನ್ನ ನೋಡ್ಕೊಂಡು ಈ ಒಂದು ಆಡಿಯೋ ಮತ್ತೆ ವಿಡಿಯೋಗಳನ್ನ ರಿಲೀಸ್ ಮಾಡ್ತೀವಿ ಅಂತಾನೂ ಕೂಡ ಹೇಳಿರುವಂತದ್ದು. ಮುಖ್ಯಮಂತ್ರಿ ಸ್ಥಾನದ ವಿಚಾರವಾಗಿ ಯತ್ನಾಳ್ ಅವರು ಕೂಡ ಕೆಲ ದಿನಗಳ ಹಿಂದೆ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದು. ಅದ್ರ ಜೊತೆಗೆ ಈ ಒಂದು ಸರ್ಕಾರ ಉಪಚುನಾವಣೆ ಆದ ಬಳಿಕ ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲ, ಕಾಂಗ್ರೆಸ್ ಸರ್ಕಾರ 5 ವರ್ಷವನ್ನ ಕಂಪ್ಲೀಟ್ ಮಾಡೋದಿಲ್ಲ, ಹೀಗೆ ಸರ್ಕಾರ ಬಿದ್ದು ಹೋಗುತ್ತೆ ಅಂತಾನೆ ಬಿಜೆಪಿ ನಾಯಕರು ಸಾಕಷ್ಟು ಹೇಳಿಕೆಗಳನ್ನ ಹೇಳ್ಕೊಂಡೇ ಬರ್ತಾ ಇದ್ರು. ಆ ನಡುವೆ ಈ ಒಂದು ಆಪರೇಷನ್ ಕಮಲವು ಕೂಡ ಭಾರಿ ಸದ್ದು ಮಾಡ್ತಾ ಇತ್ತು. ಶಾಸಕರಿಗೆ 50 ಕೋಟಿಗಳನ್ನ ಆಫರ್ ಮಾಡಿದ್ದಾರೆ ಅಂತ, ಆದ್ರೆ ಈಗ 50 ಕೋಟಿ ಅಲ್ಲ 100 ಕೋಟಿ ಆಫರ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ದಾಖಲೆಗಳು ಕೂಡ ನಮ್ಮ ಹತ್ರ ಇದೆ ಅದು ಅಂತ ಹೇಳಿರುವಂತದ್ದು. ಸೊ ಯಾವ ಟೈಮಲ್ಲಿ ಬೇಕಾದ್ರೂ ಕೂಡ ಇದು ರಿಲೀಸ್ ಆಗ್ಬೋದು. ಈಗಾಗ್ಲೇ ಮೊನ್ನೆ ತಾನೇ ಉಪಚುನಾವಣೆ ನಡೆದಿರುವಂತದ್ದು. ಈಗ ಉಪಚುನಾವಣೆ ಆಗಿರುವ ಹಿನ್ನೆಲೆಯಲ್ಲಿ ಫಲಿತಾಂಶಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇರುವಂತದ್ದು. ಫಲಿತಾಂಶ ಆದ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಇನ್ನೇನ್ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು ಕುಸುಮ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.